ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ ನಿದ್ದೆ ಮಾಡಿ. ಯಾಕೆಂದರೆ ಸಾಧನೆ ಕೂತ್ಕೊಂಡಾಗ ಡಿಸ್ಟರ್ಬೆನ್ಸ್ ಆಗಬಾರ್ದು.
ಅಘೋರಿಗಳು ಕುಂಭಮೇಳ ಅಂತ ಸಮ ದೊಡ್ಡ ದೊಡ್ಡ ಮೇಳಗಳನ್ನು ಹೊರತುಪಡಿಸಿದರೆ ಬೇರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ.
ಎಲ್ಲಾದರೂ ಒಂದು ಒಟ್ಟಿನಲ್ಲಿ ಪಂಚಭೂತಗಳು ಇರುವಂಥ ಜಾಗದಲ್ಲಿ ಇರ್ತಾರೆ ಅವರು.
ಅಘೋರಿಗಳು ತುಂಬಾ ಕೋಪಿಷ್ಟರು, ತುಂಬಾ ಅವರ ಹಠ ಸಾಧಕರು ಅಂತ ಕರೀತಾರೆ.
ಆ ದೇವತೆನ ನಾವು ಯಾವಾಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಕೋಪ ನಮಗೂ ಇರುತ್ತೆ.
ಹ್ಮ್
ನಮ್ಮ ನಾವು ನಾವಾಗಿರಲ್ಲ.
ತಪಸ್ಸಿನ
ಆಗ ಯಾರೇ ಅಡ್ಡ ಬಂದ್ರು ಹೊಡಿತೀವಿ, ಯಾರೇ ಬಂದ್ರು ಬೈತೀವಿ, ಆತ್ಮ ಟು ಪರಮಾತ್ಮ ಜಾಯಿನ್ ಆಗಿರ್ತೀವಿ.
ಯಾರು ಬೇಕಾದರೂ ಅಘೋರಿಸಮ್ಗೆ ಬರಬಹುದಾ ಹೇಗೆ ಅಂತ?
ಅಂದರೆ ಈಗ ಅಘೋರಿಸಮಿ ಬಂದವರು ಮದುವೆ ಆಗಬಾರ್ದು ಅನ್ನೋದು ಒಬ್ಬರಿಗೆ ಕ್ವಶನ್ ಮಾರ್ಕ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಂಸಾರದಲ್ಲಿದ್ದು ಅಘೋರಿ ಪ್ರಾಕ್ಟೀಸ್ ಮಾಡ್ಬೋದಾ ಅಂತ. ಸಾಧನೆ ಮಾಡುವಾಗ ಮಾತ್ರ ಸಂಸಾರ ಆಗಿರಲಿ ಅಥವಾ ಸೊಸೈಟಿ ಆಗಿರಲಿ, ಸಮಾಜ ಆಗಿರಲಿ, ಅದರಿಂದ ದೂರ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಸಾಧನೆ ಕೂತ್ಕೊಂಡಾಗ ಡಿಸ್ಟರ್ಬೆನ್ಸ್ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಈಗ ಇದರಲ್ಲಿ ಏನು ಅಂದರೆ, ಈಗ ಕೆಲವು ಬೀಜಾಕ್ಷರಿಗಳಿರ್ತವೆ.
ಹ್ಮ್
ಕೆಲವು ಬೀಜಾಕ್ಷರಿಗಳನ್ನು ನಾವು ಸ ಮಾಡ್ತಾ ಇರಬೇಕಾದ್ರೆ ಏಕಾಗ್ರತೆ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್
ಫ್ಯಾಮಿಲಿನಲ್ಲಿ ಕೂತ್ಕೊಂಡು ಮಾಡೋಕ್ಕೆ ಹೋದರೆ ಯಾರಾದರೂ ಡಿಸ್ಟರ್ಬ್, ಮಕ್ಕಳು ಮಾಡ್ಬೋದು, ಹೆಂಡತಿ ಮಾಡ್ಬೋದು, ಗಂಡ ಡಿಸ್ಟರ್ಬ್ ಮಾಡ್ಬೋದು, ತಾಯಿ ಮಾಡ್ಬೋದು, ತಂದೆ ಮಾಡ್ಬೋದು, ಅವರೆಲ್ಲ ಅವರಿಗೆ ಡಿಸ್ಟರ್ಬ್ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ಅದರಿಂದ ಪ್ರಾಕ್ಟೀಸ್ಗೆ ತೊಂದರೆ ಆಗುತ್ತೆ.
ಓಕೆ.
ಅದಕ್ಕೆ ಏಕಾಂತವಾಗಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ನಂತರ ಅದೇ ಪ್ರಕಾರ ಅವ್ರ ಪದ್ಧತಿನ ಫ್ಯಾಮಿಲಿನಲ್ಲೂ ಕೂತ್ಕೊಂಡು ಮಾಡ್ಬೋದು.
ಹ್ಮ್ ಈ ಅಘೋರಿಗಳನ್ನ ವಿರಾಗಿಗಳು ಅಂತ ಕರಿಬಹುದಾ ಹೇಗೆ ಅಂತ?
ಅವರು ಎಲ್ಲ ಸರ್ವಸಂಗ ಪರಿತ್ಯಾಗ ಮಾಡಿ ಬಂದಿರ್ತಾರೆ ಅನ್ನೋದು ಒಂದು.
ಹ್ಮ್
ಅದು ಪ್ರಾಕ್ ಈಗ ಎಲ್ಲರೂ ಈಗ ನಾವು ಪ್ರಾಕ್ಟೀಸ್ ಕೊಡ್ತಾ ಇರೋದು ಅಘೋರಿಸಮ್ ಎಲ್ಲ ಕೊಡ್ತಾ ಇರೋರ್ಗೆ ಎಲ್ಲರಿಗೂ ಸಹ ಮದುವೆ ಆಗಿದೆ, ಮತ್ತು ಮುಂದೆ ಮದುವೆ ಆಗುವಂಥ ಮಕ್ಕಳಿರ್ತಾರೆ, ಮತ್ತು ಅವರು ಎಲ್ಲರೂ ಈಗ ಅವ್ರ ಫ್ಯಾಮಿಲಿನಲ್ಲಿ ಏನಾದರೂ ತೊಂದರೆ ಇರೋರು ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಅವರೆಲ್ಲರೂ ಸಹ ಪ್ರಾಕ್ಟೀಸ್ ಮಾಡ್ಬೋದು.
ಹ್ಮ್ ಹ್ಮ್
ನಾನು ಹೇಳೋದೇನು ಅಂತಂದರೆ, ಈ ಅಘೋರಿಸಮ್ ಕಲಿಯುವಾಗ ಅಥವಾ ಯಾವುದೇ ಆಧ್ಯಾತ್ಮ ಸಾಧನೆ, ಅಘೋರಿ ಅಂತಲೇ ಅಲ್ಲ, ಯಾವುದೇ ಆಧ್ಯಾತ್ಮ ಸಾಧನೆ ಮಾಡುವಾಗ ಕಲಿಯುವಾಗ ಅವರು ಅದರಲ್ಲಿ ರಿಸ್ಟ್ರಿಕ್ಷನ್ಸ್ ಇರಲೇಬೇಕು.
ಹ್ಮ್ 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 ಹೌದು, ವ್ರತ ವ್ರತ ಥರನೇ ಅದು.
ಈಗ ಪಥ್ಯ ಅಂತ ಕರಿತೀವಿ, ಆಹಾರದಲ್ಲಿ ಆಗಿರಲಿ, ಅದು ಒಂದು ವ್ರತ, ಒಂದು ಅನುಷ್ಠಾನ ಅಂತ ಕರಿತೀವಿ.
ಹ್ಮ್ ಹ್ಮ್
ಅನುಷ್ಠಾನ ತಗೊಂಡು ಮಾಡಬೇಕು, ಆಗ ಅದು ಸಿದ್ಧಿ ಆಗತ್ತೆ.
ಹ್ಮ್ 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 ಹ್ಮ್
ಆ ಸಿದ್ಧಿ ಆದ ನಂತರ ಅವರು ಯಾವ ಸಮಾಜದಲ್ಲಿ ಯಾವ ರೀತಿ ಬೇಕಾದರೂ ಜೀವನ ಮಾಡ್ಬೋದು.
ಎಸ್. ಅಘೋರಿಗಳ ಆಚಾರ ವಿಚಾರಗಳೆಲ್ಲ ಯಾವ ರೀತಿ ಇರ್ತದೆ? ದಿನನಿತ್ಯದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ? ನಾನು ಎಷ್ಟು ಗಂಟೆಗಳ ಕಾಲ ನೀವು ತಪಸ್ಸು ಮಾಡ್ತೀರಿ, ಪೂಜೆ ಪುನಸ್ಕಾರ ಮಾಡ್ತೀರಿ, ಆಮೇಲೆ ನೀವು ಸೇವಿಸುವಂಥ ಆಹಾರ ಹೇ ಪದ್ಧತಿ ಹೇಗಿರುತ್ತೆ? ಮಾಂಸಾಹಾರಿಗಳ, ಸಸ್ಯಾಹಾರಿಗಳ?
ಇದರಲ್ಲಿ ಉಪಾಸನೆ ಮೇಲೆ ಹೋಗುತ್ತೆ.
ಓಕೆ.
ಈಗ ನಾವು ಈಗ ನಾನು ರಾತ್ರಿ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ ನಿದ್ದೆ ಮಾಡಿ ರಾತ್ರಿ.
ಹ್ಮ್.
ಬೆಳಗ್ಗಿನ ಜಾವ ಐದೂವರೆ, ಐದು ಗಂಟೆ, ಆರು ಗಂಟೆಗೆ ಮಲಗೋದು.
ಹೌದು, ನಿಮ್ಮ ಕಣ್ಣುಗಳಲ್ಲೇ ಕಾಣ್ತದೆ ನಿದ್ದೆ ಇಲ್ಲ ಅಂತ.
ಮತ್ತು ಏಳು ಹಾಂ ಏಳು ಗಂಟೆ ಏಳುವರೆಗೆ ನಮಗೆ ಮತ್ತೆ ದಿನನಿತ್ಯ ಸ್ಟಾರ್ಟ್ ಆಗುತ್ತೆ ನಮ್ಮದು ಕಾರ್ಯಕ್ರಮಗಳು.
ಹಾಂ. ಹ್ಮ್. ಓಕೆ. ಹ್ಮ್ ಹ್ಮ್.
ರಾತ್ರಿ ಎಲ್ಲ ನಮ್ಮದು ಏನಿರುತ್ತೆ, ಉಪವಾಸ ಜಪ ಇರುತ್ತೆ, ಮತ್ತು ಪೂಜೆಗಳಿರುತ್ತವೆ, ಮತ್ತು ಸಂಕಲ್ಪಗಳಿರುತ್ತವೆ.
ಹ್ಮ್. ಹ್ಮ್ ಹ್ಮ್.
ಈಗ ಯಾರಾದರೂ ಸಮಸ್ಯೆಯಿಂದ ಬಂದು ನಮ್ಗೆ ಹೇಳಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನಮ್ಮನ್ನು ಬಂದು ನೋಡಿ ಹೇಳಿದ ತಕ್ಷಣ ಅವರಿಗೆ ಪರಿಹಾರ ಆಗಲ್ಲ.
ಆಗಲ್ಲ. ಹಾಂ ಹಾಂ.
ಏಕೆಂದರೆ ನಾವು ಅದನ್ನು ರಾತ್ರಿ ಕೂತ್ಕೊಂಡು ಈಗ ಇಂಥವ್ರು ಬಂದಿದ್ರು, ಇವ್ರಿಗೆ ಸಮಸ್ಯೆ ಇದೆ, ಅವ್ರಿಗೆ ಪರಿಹಾರ ಆಗಬೇಕು ಅಂತ ತಪಸ್ಸು ಮಾಡಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದು ನೈಟ್ ರಾತ್ರಿ ಎಲ್ಲ ತಪಸ್ಸಿರುತ್ತೆ.
ಹ್ಮ್ ಹ್ಮ್.
ಆಹಾರ ಪದ್ಧತಿನಲ್ಲಿ ಏನು ಅಂತಂದರೆ, ಈಗ ಪ್ರಾಕ್ ತಪಸ್ಸು ಮಾಡುವಾಗ, ಅನುಷ್ಠಾನ ಮಾಡುವಾಗ ನಾವು ಆಹಾರ ತೊಗೊಂಡ್ರೆ ಕೂತ್ಕೊಂಡು ಮಾಡೋದು ಕಷ್ಟ.
ಹ್ಮ್ ಹ್ಮ್ ಹ್ಮ್.
ಸೊ ಆಗ ನಮಗೇನಿರುತ್ತೆ ಅಂದರೆ ಆಹಾರ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಪ್ರಾಕ್ಟೀಸ್ ಎಲ್ಲ ಆಗಿ, ಸಾಧನೆ ಎಲ್ಲ ಆಗಿ, ಈ ಪೂಜೆ ಎಲ್ಲ ಆದಮೇಲೆ ನಾವು ಆಹಾರ ತಗೋಬೋದು.
ಹ್ಮ್ ಹ್ಮ್.
ಅದರಲ್ಲಿ ಸಸ್ಯಾಹಾರ, ಮಾಂಸಾಹಾರ ಎರಡಿರುತ್ತೆ.
ಹ್ಮ್.
ಈ ಶಾಕಾಹಾರ ತಗೊಳ್ಳೋದು ಯಾಕೆ ಅಂತ ತಗೊಳ್ಳೋರು ಶಾಕಾಹಾರ ತಗೊಳ್ತಾರೆ.
ಓಕೆ.
ಈಗ ಯಾರಾದರೂ ಶ ಮಾಂಸಾಹಾರ ಸೇವನೆ ಮಾಡದೇ ಇರೋರು, ಶಾಕಾಹಾರ ತಗೊತಾ ಇರೋರು ಅಗೋರಿಸಮ್ ಪ್ರಾಕ್ಟೀಸ್ ಮಾಡಬಾರ್ದಾ ಅನ್ನೋದೊಂದು ಕ್ವಶನ್ ಇರುತ್ತೆ.
ಹ್ಮ್. ಹ್ಮ್.
ಅಗೋರಿಸಮ್ ಪ್ರಾಕ್ಟೀಸ್ ಮಾಡೋದಕ್ಕೂ ಆಹಾರ ಪದ್ಧತಿಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಹಾಂ ಹಾಂ ಹಾಂ.
ಈಗ ನಾವು ಉಪಾಸನಾ ದೇವತೆಗಳನ್ನ ಯಾರನ್ನು ತಗೋತೀವಿ?
ಹ್ಮ್.
ಈಗ ಕ್ರೂರವಾದ ದೇವತೆಗಳು, ತುಂಬ ತಾಂತ್ರಿಕ ದೇವತೆಗಳಾದ ಈಗ ಕಾಲಭೈರವ, Bhairavi, ಮಹಾಕಾಳಿ ಇಂಥವ್ರದ್ದೆಲ್ಲ ಉಪಾಸನೆ ತಗೊಂಡಾಗ ಆ ಬೀಜಾಕ್ಷರಿಗಳಿಗೆ ನಾವು ಶಾಂತಿನ ಯಾವ ರೀತಿ ಕೊಡಬೇಕು ಅನ್ನೋದೊಂದು ಮುಖ್ಯ ಇರುತ್ತೆ.
ಕಾಳಿ, Bhairavi, ಹ್ಮ್. ಹ್ಮ್ ಹ್ಮ್.
ಸೊ ನಮ್ಮ ಈಗ ಮಾಂಸಾಹಾರ ಪದ್ಧತಿಯಲ್ಲಿರೋರು ಬಲಿ ಕೊಡೋದ್ರ ಮುಖಾಂತರ, ರಕ್ತ ಶಾಂತಿ ಕೊಡೋದ್ರ ಮುಖಾಂತರ ಶಾಂತಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದು ಬೇಗ ಶಾಂತಿ ಆಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ನಾವೆಲ್ಲ ಉಗ್ರ ದೇವತೆಗಳು.
ಹೌದು.
ಶಾಕಾಹಾರ ಪದ್ಧತಿ ಇರೋರು ನಿಂಬೆಹಣ್ಣಲ್ಲಿ ಶಾಂತಿ ಕೊಡ್ತಾರೆ, ಕೂಷ್ಮಾಂಡ ಅಂದರೆ ಕುಂಬಳಕಾಯಲ್ಲಿ ಶಾಂತಿ ಕೊಡ್ತಾರೆ, ತೆಂಗಿನಕಾಯಲ್ಲಿ ಶಾಂತಿ ಕೊಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ರೀತಿ ಅವರು ಶಾಂತಿ ಮಾಡ್ತಾ ಹೋಗ್ತಾರೆ. ಸೊ ಅವರು ಸ ನಾವು ಅನುಷ್ಠಾನ ಯಾವ ರೀತಿ ತಗೊಂಡು ಪ್ರಾಕ್ಟೀಸ್ ಮಾಡ್ತೀವಿ ಅದರ ಮೇಲೆ ನಮ್ಮ ಏನಿರುತ್ತೆ ನಮ್ಮ ಬಾಡಿ ಚಕ್ರಾಸು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ. ಇಷ್ಟಕ್ಕೂ ಈ ಅಘೋರಿಗಳು ಕುಂಭಮೇಳ ಅಂತ ಸಮ ದೊಡ್ಡ ದೊಡ್ಡ ಮೇಳಗಳನ್ನು ಹೊರತುಪಡಿಸಿದರೆ ಬೇರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಅಲ್ಲಿವರೆಗೂ ಅವರೆಲ್ಲ ಎಲ್ಲಿರ್ತಾರೆ ಅಂತ?
ನಮ್ಮ ನಮ್ಮ ಒಂದು ಅನುಷ್ಠಾನದಲ್ಲಿ ಇರ್ತೀವಿ.
ಹ್ಮ್.
ಈಗ ನಾನು ಹೇಳ್ದಾಗೆ ಯಾರ್ಯಾರಿಗೆ ಯಾವ್ಯಾವುದು ಜಾಗ ಸೂಕ್ತ ಇರುತ್ತೆ ಪ್ರಾಕ್ಟೀಸ್ ಮಾಡೋದಕ್ಕೆ.
ಇರುತ್ತೆ. ಹಾಂ. ಹ್ಮ್.
ಕೆಲವರು ನದಿ ದಡದಲ್ಲಿ ಇರ್ತಾರೆ, ಘಾಟ್ಗಳಲ್ಲಿ ಇರ್ತಾರೆ, ಕೆಲವರು ಬೆಟ್ಟಗಳಲ್ಲಿ ಇರ್ತಾರೆ, ಮತ್ತು ಕೆಲವರು ಗವಿಗಳಲ್ಲಿ, ಬೆಟ್ಟದ ಗವಿಗಳಲ್ಲಿ ಇರ್ತಾರೆ, ಮತ್ತು ಕೆಲವರು ಈಗ ಕಾಡಲ್ಲಿ ಇರ್ತಾರೆ.
ಓಕೆ. ಹಾಂ. ಗವಿಗಳಲ್ಲಿ ಇರ್ತಾರೆ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಈ ರೀತಿ ಎಲ್ಲಾದರೂ ಒಂದು ಒಟ್ಟಿನಲ್ಲಿ ಪಂಚಭೂತಗಳು ಇರುವಂಥ ಜಾಗದಲ್ಲಿ ಇರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ಅಲ್ಲಿ ಇರ್ತಾರೆ. ಕುಂಭಮೇಳಕ್ಕೆ ಯಾಕೆ ಬರಲೇಬೇಕು ಎಲ್ರೂ ಅಂತಂದರೆ ಆ ಕುಂಭ ಸ್ನಾನಕ್ಕೋಸ್ಕರ.
ಹಾಂ. ಹ್ಮ್. ಹ್ಮ್
ಯಾವಾಗ ಈ ಇಷ್ಟು ವರ್ಷ ತಪಸ್ಸು ಮಾಡಿ ಆಗ ಬಂದು ಅಲ್ಲಿ ಕುಂಭ ಸ್ನಾನ ಮಾಡಿದಾಗ ಅವರು ಅಷ್ಟು ಸ್ನಾನ ಆಗಿದ್ದ ನಂತರ ನೆಕ್ಸ್ಟ್ ಬರೋ ಕುಂಭಮೇಳದವರೆಗೂ ಅವರಿಗೆ ಅದು ಒಂದು ಪವಿತ್ರವಾದ ಒಂದು ಸಂಜೀವಿನಿ ಸ್ನಾನ ಆಗಿರುತ್ತೆ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ಕುಂಭ ಸ್ನಾನಕ್ಕೆ ಬರಲೇಬೇಕು.
ಆ ಕಾರಣಕ್ಕೆ ಬರ್ತಾರೆ. ಓಕೆ. ಇನ್ನೊಂದು ಪ್ರಶ್ನೆ, ಈ ಸ್ಮಶಾನದಲ್ಲಿ ಒಂದಷ್ಟು ಘೋರವಾದಂಥ ತಪಸ್ಸು ಮಾಡ್ತಾರೆ ಅಘೋರಿಗಳು, ತುಂಬ ಕೋಪಿಷ್ಟರು, ತುಂಬ ಅವರ ಹಠ ಸಾಧಕರು ಅಂತ ಕರೀತಾರೆ, ಯಾಕೆ?
ಅಂದರೆ ಈಗ ಅನುಷ್ಠಾನ ಮಾಡಬೇಕಾದ್ರೆ ಬೀಜಾಕ್ಷರಿಗಳು ಅಥವಾ ಅವ್ರು ಏನು ಸಾಧನೆ ತಗೊಂಡಿರ್ತಾರೆ ಅದ್ರ ಪ್ರಕಾರನೇ ಕೋಪ ಜಾಸ್ತಿ ಆಗಿರುತ್ತೆ. ಯಾಕೆಂದರೆ ಉಗ್ರವಾದ ದೇವತೆಗಳನ್ನೇ ಪೂಜೆ ಮಾಡೋದು, ಮಹಾಕಾಳಿ, ದಶಮಹಾವಿದ್ಯಾ ದೇವತೆಗಳನ್ನ ಮಾಡ್ತೀವಿ.
ಪೂಜೆ ಮಾಡೋದು ಓಕೆ,
ದಶಮಹಾವಿದ್ಯಾ ದೇವತೆಗಳೆಲ್ಲ ಉಗ್ರ. ನಾವು ಅದೇ ರೀತಿ ಕೋಪಿಷ್ಟನು, ಕೋಪ ಜಾಸ್ತಿ ಈಗ ನಾವು ಅನುಷ್ಠಾನ ಕೂತ್ಕೊಂಡಾಗ ಆ ಆ ದೇವತೆನ ನಾವು ಆವಾಹನೆ ಮಾಡಿದಾಗ, ಆ ದೇವತೆನ ನಾವು ಯಾವಾಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಕೋಪ ನಮಗೂ ಇರುತ್ತೆ.
ಜಾಸ್ತಿ ಇರುತ್ತೆ.
ಈಗ ಆಗ ಮಾತ್ ಅಂಥ ಸಮಯದಲ್ಲಿ ಮಾತಾಡ್ಸಕ್ ಹೋಗ್ಬಾರ್ದು, ಹಾ, ಮತ್ತೆ ಅವು ಅದಕ್ಕೆ ಅವ್ರು ಹೇಳೋದು, ಕೆಲವರು ಅಘೋರಿಗಳು ನೋಡಿದ್ರೆ ಭಯ ಆಗುತ್ತೆ.
ಸೈಲೆಂಟ್ ಆಗಿದ್ಬಿಡ್ಬೇಕು.
ಈಗ ನಾವು ಅಷ್ಟೇ ಅನುಷ್ಠಾನ ಭೈರವ ಪೂಜೆ ಮಾಡಕ್ಕೆ ಅಂತ ಕೂತಾಗ ಭೈರವಂದು ಹವನ್ ಮಾಡುವಾಗ ಯಾರು ಮಾತಾಡ್ಸಲ್ಲ. ಯಾಕಂದ್ರೆ ನಾವು ನಮ್ಮ ನಮ್ಮ ನಾವು ನಾವಾಗಿರಲ್ಲ ಆಗ.
ಹಾ ಹಾ ಹಾ
ಸೊ ಯಾವಾಗ ನಾವು conscious mind, super conscious mind reach ಆಗಿರ್ತೀವಿ, ಆ ಟೈಮಲ್ಲಿ ನಮಗೆ ಇಲ್ಲಿ ಕಾ ಏನು ಪ್ರಪಂಚದ ಜ್ಞಾನ ಇರಲ್ಲ, ಕಾನ್ಶಿಯಸ್ ಇರಲ್ಲ. ಸೊ ಆವಾಗ ನಾವು ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಯಾರೇ ಅಡ್ಡ ಬಂದರೂ ಹೊಡಿತೀವಿ, ಯಾರೇ ಬಂದರೂ ಬೈತೀವಿ, ಡಿಸ್ಟರ್ಬ್ ಮಾಡಿದ್ರೆ ಬೈತೀವಿ. ಯಾಕಂದ್ರೆ ಆತ್ಮ ಟು ಪರಮಾತ್ಮ ಜಾಯಿನ್ ಆಗಿರ್ತೀವಿ. ಸೊ ಆ ಟೈಮಲ್ಲಿ ಡಿಸ್ಟರ್ಬ್ ಮಾಡಬಾರ್ದು. ಅದಕ್ಕೆ ಅವ್ರು ಕೋಪಿಷ್ಟರಾಗಿರ್ತಾರೆ ಅಂತ ಹೇಳೋದು.
ಓಕೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.